ಏ ಮುಕ್ಕೋಬೇಕು ಮತ್ತೆ ಹಾಕ್ಬೇಕು, ಮತ್ತೆ ರೊಕ್ಕ ಕೊಡ್ತೈತಿ ಇಲ್ಲ.
ರೊಕ್ಕ ಅದಕ್ಕೆ ಕೊಡ್ತಿದ್ವಿ.
ಹಾಂ, ಮತ್ತೆ ಸ್ಟೆಪ್ನಿಗೂ ಹಾಕ್ಬೇಕು, ಎಲ್ಲ ಕಡೆ ಹಾಕ್ತಾರೆ, ನಿಮ್ದು ಒಂದು ಹಾಕಂಗಿಲ್ಲ ನೋಡಿ ಇಲ್ಲಿ. ದೊಡ್ಡ ಲಾಡ್ಗಳು ನೀವು. ರೀಚ್ ಆಗೀವಿ, ರೀಚ್ ಆಗಿ ಇಲ್ಲೇ ಹಗ್ಗ ತಾಡ್ಪಲ್ ನೋಡಿದ್ರ ಅಂತ ನಿಂದ್ರಸಿನ ಗಾಡಿ. ತಾಡ್ಪಲು ಹಾಕಿಲ್ಲ ನಾವು, ಬರೀ ಹಗ್ಗ ತಾಡ್ಪಲ್ ಹಗ್ಗ ತಾಡ್ಪಲ್ ಇದ ಬರುತ್ತೆ ನಮ್ಮ ಬಾಯಾಗ. ಹಗ್ಗ ಅದು ಎಲ್ಲ ಕರೆಕ್ಟ್ ಐತಿ. ಇವು ಬಾಕ್ಸ್ ಐಟಮ್ ಅದಲ್ಲ, ಅದ್ರ ಸಂಬಂಧ ನೋಡಿದೆ, ಎಲ್ಲ ಬರೋಬ್ಬರಿ ಐತಿ. ಹೋಗೋಣ ಈಗ ಸೀದಾ. ನೋಡ್ರಿ ಇಲ್ಲಿ ಖಾಲಿ ಮಾಡತ್ತಿತ್ತು ಹುಡುಗ. ಅಪ್ಪಿ ಗಾಡಿ ಖಾಲಿ ಆಗ್ಲಿಕ್ಕ ಊಟ ಮಾಡ್ಸಂಗಿಲ್ಲ ನೋಡು, ಹೆಂಗೈತಿ?
ಆಯ್ತು ರೀ,
ಹಾಂ, ಬಡಾನ ಖಾಲಿ ಮಾಡ ಏನ.
ನಾವೆಲ್ಲ ಮನೆಗೆ ಬಿಡು ನಾನು.
My channel. ಇವತ್ತೀಗ ಟೈಮ್ ಹತ್ತುವರೆ ಆಗೈತಿ. ಕಂಪ್ನಿಗೆ ಹೊಂಟೇನೀಗ, ಮೂರನೇ ಪಾಳೆ ನಮ್ದು ಐತಿ. ಕಂಪ್ನಿಗೆ ಹೋಗೋಣ, ಹೋಗಿ ನೋಡೋಣ ಇವತ್ತು ಲೋಡ್ ಆದ್ರೆ ಲೋಡ್ ಮಾಡಿದ್ರ ಆತ. ಹವಾ ಚೆಕ್ ಮಾಡಿಸ್ಬೇಕಿತ್ತು, ಅದಕ್ಕೆ ಹವಾ ಚೆಕ್ ಮಾಡ್ಸಕ್ಕೆ ಬಂದೇನೀಗ. ಬಾ ಬಡಾನ ಹಾಕ್ ಬಾ ಹವಾ ಹಾಕಕ್ಕೆ. ಈಗ ಈಗ ಚಾಲು ಮಾಡೀನಿ ಹಂಗ ನೀ? ಹಾ, ಅಬ್ಬಿ ಚಲೋ ಕರೆಗೆ, ಅಬ್ಬಿ ಚಲೋ ಕರೆ ದಿ ಜಲ್ದಿ. ಹಾ, ಗಾಡಿ ಚಲೋ ರೊಕ್ಕ ಮೈ ಕರೆಕ್ಟ್ ಹಾಕ.
ಇಲ್ಲ ಹುಟ್ಟಾಗ
ನೂರಿಡು, ನೂರು
ಎರಡ್ನೂರು.
ಎರಡು ನೂರು ಬೇಡ, ನೂರು ಇಡು. ಈ ಕಡೆ ಚೆಕ್ ಮಾಡತ್ತಾನೀಗ.
ಲೆಕ್ಕ ಚೋಡ್ತೀರಿ ಗಾಡಿ ಉದರಿಸ್ತೋ.
ಏ ಮುಕ್ಕೋಬೇಕು ಮತ್ತೆ ಹಾಕ್ಬೇಕು, ಮತ್ತೆ ರೊಕ್ಕ ಕೊಡ್ತೈತಿ ಇಲ್ಲ.
ರೊಕ್ಕ ಅದಕ್ಕೆ ಕೊಡ್ತಿದ್ವಿ.
ಹಾಂ, ಮತ್ತೆ ಸ್ಟೆಪ್ನಿಗೂ ಹಾಕ್ಬೇಕು, ಎಲ್ಲ ಕಡೆ ಹಾಕ್ತಾರೆ, ನಿಮ್ದು ಒಂದು ಹಾಕಂಗಿಲ್ಲ ನೋಡಿ ಇಲ್ಲಿ. ದೊಡ್ಡ ಲಾಡ್ಗಳು ನೀವು. ಭಾಳ ಎಷ್ಟು ಎಪ್ಪತ್ತೈದು ಅಲ್ಲದ, ಅದಕ್ಕೆ ಭಾಳ ಕಡಿಮೆ ಆಗೈತೆ ಅದು.
ಎಪ್ಪತ್ತೈದು.
ಇದು ತೊಂಬತ್ತೆರಡು ಎಷ್ಟೈತಿ ಎಲ್ಲ ಹಾಕ್ಸಿದಾತ್.
ತೊಂಬತ್ತ.
ಈಗ ಹೋಗೋಣ ಈಗ ಸೀದಾ ಕಂಪ್ನಿಗೆ. ಕಂಪ್ನಿಗೆ ಬಂದೇನಿ, ಕಂಪ್ನಿಗೆ ಬಂದು ಇಲ್ಲೇ ಗಾಡಿ ಸೈಡ್ ಹಚ್ಚಿನಿ ಈಗ. ಇಲ್ಲೇ ಗಾಡಿ ಸೈಡ್ ಹಚ್ಚಿ ಹೋಗೋಣ ಈಗ ಒಳಗಲ್ಲೇ. ಫೈನಲ್ ಆಗಿ ಈಗ ನಮ್ಮ ಗಾಡಿಗೆ ಲೋಡಿಂಗ್ ಬಂದೈತಿ. ಎಲ್ಲಿಪ್ಪ ಅಂದ್ರೆ ಹೊಸಪೇಟೆ ಅಂತ ಹೇಳ್ಯಾರ. ಅದಕ್ಕೆ ಈಗ ಹೋಗಿ ಮೊದಲು ಲೋಡಿಂಗ್ ಹಚ್ಚೋನು. ಗಾಡಿ ಲೋಡಿಂಗ್ ಹಚ್ಚೇನೀಗ, ಇನ್ನೂ ಲೋಡಿಂಗ್ ಮಾಡ್ಬೇಕು ಇವ್ರು. ಇವ್ರು ನಮ್ಮ ಸುದೀಪ್ ಅನ್ನಾರು ನೋಡಿದ್ರೆ ಇಲ್ಲೇ ಡಿಡಾತಾರ. ಬರ್ರಿ ಸುದೀಪ್ ಅನ್ನಾರ. ಇವರು ಅಧ್ಯಕ್ಷರು ನೋಡಿದ್ರೆ ಮ್ಯಾಗ ಹತ್ತಾರ, ಗಾಡಿ ಲೋಡ್ ಮಾಡತ್ತಾರ. ಇದು ಮಾಲ್ ತೆಗೆದಿಟ್ಟಾರ. ಇವ ಮೆಂಬರ್ ಅದಾನ ಮಂದಾನಿಗೆ. ಇದೇನು ಮಾಲ್ ಭಾಳ ಇಲ್ಲ, ಕಡಿಮೆ ಐತಿ ಈಗ. ಅರ್ಧ ಅರ್ಧ, ಹಾಂ ಅರ್ಧ ಅರ್ಧ ಮಾಡಿ ಇಟ್ಕೊಂಡು ಹೋದ್ರಾತೆ. ಲೋಡಿಂಗ್ ಚಲೋ ಮಾಡ್ಯಾರ ಈಗ, ಮಾಡಾಕತ್ತಾರ.
ಹಾಂ, ಕರೆಕ್ಟ್ ಐತೆ ತಗೋರಿ. ಹಾಂ, ಅದು ಪೇ ಮಾಡಿರಿ, ಪೇ ಮಾಡಿ ನಂಗೆ ಸ್ಕ್ರೀನ್ಶಾಟ್ ಕಳ್ಸೋ ಕೊಡಕ್ಕೆ ಹೇಳ್ತೇನೆ.
ಇದ ವಾಟ್ಸಪ್ ನಂಬರ್.
ಬಂದೆ ರೀ, ಒಂದ ಸೆಕೆಂಡ್ ರೀ. ಹಾಂ, ಹಾಕತ್ತೀವಿ ಹಗ್ಗ ಹಾಕಿ ಆ ಕಡೆ ಸೈಡ್ ತೊಗೋಬೇಕು. ಇಲ್ಲಿ ಮೆಂಬರ್ ಹಾಕತ್ತಾನ, ಇಲ್ಲಿ ಇರ್ಪಕ್ಷನ ಹಾಕತ್ತಾನ ಹಗ್ಗ. ಆ ಬಾಕ್ಸಿಗೆ ಜಗ್ ಮಾಮೂದು ಬಾಕ್ಸ್. ಹಾಂ, ಬಾಕ್ಸಿಗೆ ಜಗ್. ಅದು ಕಡಿಮೆ ಆತ ಹಗ್ಗ. ಜಗ್ ಜಗ್ ಬಾಕ್ಸಿಗೆ ಜಗ್. ಫೈನಲ್ ಆಗಿ ನಮ್ಗೆ ಬಿಲ್ ಗಿಲ್ ಎಲ್ಲ ಬಂದೈತಿ ಈಗ. ತೊಗೊಂಡು ಹೊಂಟೇನಿ ಖಾಲಿ ಮಾಡಾಕ. ನಮ್ಮ ಜೋಡಿ ಇವತ್ತು ರಂಜಾನು ಬರಾಕತ್ತಾನ. ಖಾಲಿ ಆಕೈತಿ ಇದು ನೈಟಿಗೆ ಹೊಸಪೇಟೆ. ರೀಚ್ ಆಗೀವಿ. ರೀಚ್ ಆಗಿ ಇಲ್ಲೇ ಹಗ್ಗ ತಾಡ್ಪಲ್ ನೋಡಿದ್ರ ಆತಂತೇಳಿ ನಿಂದ್ರಸೀನಿ ಗಾಡಿ. ತಾಡ್ಪಲು ಹಾಕಿಲ್ಲ ನಾವು, ಬರೀ ಹಗ್ಗ ತಾಡ್ಪಲ್ ಹಗ್ಗ ತಾಡ್ಪಲ್ ಇದ ಬರ್ತೈತೆ ನಮ್ಮ ಬಾಯಾಗ. ಹಗ್ಗ ಅದು ಎಲ್ಲ ಕರೆಕ್ಟ್ ಐತಿ. ಇವು ಬಾಕ್ಸ್ ಐಟಮ್ ಅದಲ್ಲ, ಅದ್ರ ಸಂಬಂಧ ನೋಡಿದೆ, ಎಲ್ಲ ಬರೋಬ್ಬರಿ ಐತಿ. ಹೋಗೋಣ ಈಗ ಸೀದಾ. ಈಗ ಹಳ್ಳಿ ಗುಡಿ ರೀಚ್ ಆದ್ವಿ. ಇಲ್ಲಿಂದ ಅರವತ್ತು ಕಿಲೋಮೀಟ್ರ್ ಐತಿ ಹೊಸಪೇಟೆ.
ಇಲ್ಲಿ ಇಲ್ಲಿಂದ ಇಡ್ಲಿ ತುಂಬ್ತಿದ್ವಿ ನಾವು.
ಹಾಂ,
ಸಾವಿರ ಆಗೈತಿ.
ಕೊಪ್ಪಳ ಬರೀ ಆರು ಕಿಲೋಮೀಟ್ರ್ ಐತಿ. ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಹೊಸಪೇಟೆ.
ಟೈಮ್ ಎಷ್ಟು?
ಕೊಪ್ಪಳಕ್ಕೆ ರೀಚ್ ಆಗ್ಯಾವ ಈಗ.
ಎಂಟು ನಲವತ್ತ್ಮೂರು.
ಟೈಮ್ ಎಷ್ಟಾತ?
ಎಂಟು ನಲವತ್ತ್ಮೂರು.
ಎಂಟು ನಲ್ವತ್ತ್ಮೂರು.
ಕ್ಲಾಸ್ ಮಕ್ಕಳ ಕಡೆ ಮಾತಾಡೋದು ಯಾರು?
ಫೈನಲ್ ಆಗಿ ಹೊಸಪೇಟೆ ಟೋಲಿಗೆ ರೀಚ್ ಆದ್ವಿ ಈಗ. ಇಲ್ಲಿಂದ ಭಾಳ ದೂರ ಇಲ್ಲ, ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಐತಿ ಹೊಸಪೇಟೆ. ಖಾಲಿ ಮಾಡ್ತೀನಿ ಅಂತ ಹೇಳ್ಯಾರ ಪಾರ್ಟಿ. ಹೋಗ್ಬೇಕ, ಹೋಗಿ ಖಾಲಿ ಮಾಡ್ಬೇಕಲ್ಲಿ. ಫೈನಲ್ ಆಗಿ ಹೊಸಪೇಟೆಗೆ ರೀಚ್ ಆಗೀವಿ. ರೀಚ್ ಆಗಿ ಈಗ ಅಂಗಡಿ ಕಡೆ ಹೋಗ್ಬೇಕು ಖಾಲಿ ಮಾಡಾಕ. ಆ ಹಮಾಲ್ನು ಬರ್ತೇನೆ ನಾನು ಅಜಯ್. ಅಲ್ಲಿ ಹೋಗಿ ಅಂಗಡಿಯವ್ರಿಗೆ ಮಾತಾಡ್ಸಿ ಖಾಲಿ ಮಾಡಿಸ್ಬೇಕು ಈಗ ಗಾಡಿ. ಕೋಲ್ ಕೋಲ್ ಜಲ್ದಿ ಕೋಲ್.
ಇದೇನು ಕಣ್ಣಿ ಕಾಣ್ಲಾರ ಬಳೆ ಅಂಗಡಿಯಲ್ಲಿ ಉಳಿಯುತ್ತಲ್ಲ.
ಏ ಅಲ್ಲಿ ತುಗಿಸ್ಕೊಂಡೋಗ್ಯಾರ ನೋಡ್ರಿ. ಗಾಡಿ ಖಾಲಿ ಮಾಡಕ್ಕೆ ಬಂದೇವು ನಾವು. ಅಂಗಡಿ ಬಂದಾಗೈತಿ, ಅಂಗಡಿ ತೆಗೆದು ಖಾಲಿ ಮಾಡ್ಸತ್ತೀವಿ ಈಗ. ಇದ ಮಾಲ್ ಪೂರ. ಇವನ ನಮ್ಮ ಅಜಯ್ ಖಾಲಿ ಮಾಡಕ್ಕೆ ಬಂದಾನ ಇವತ್ತು. ಗಾಡಿ ರಿವರ್ಸ್ ಲಗಾಂದೆ ಕೇಳಿದಾರ. ಹಾಂ, ರಂಜಾನ್ ಹಗ್ಗ ಸುತ್ತಾತನ. ನಾವು ಗಾಡಿ ಈ ಕಡೆ ಹಚ್ಚೋನ್ ಈಗ ಸೈಡ್. ಅವ್ರ ಅಂಗಡಿಗೆ ಗಾಡಿ ರಿವರ್ಸ್ ಹಚ್ಚೇವಿ, ಖಾಲಿ ಮಾಡತ್ತೀವಿ. ರಂಜಾನ್ ಖಾಲಿ ಮಾಡಕ್ಕೆ ಅವಂಗೆಲ್ಲ ತೆಗೆದು ಕೊಡತ್ತಾನ ಮಾಲ್. ನೋಡ್ರಿ ಇಲ್ಲಿ ಖಾಲಿ ಮಾಡತ್ತಿತ್ತು ಹುಡುಗ.
ಇದನ್ನ ಹಿಂಗ.
ಅಪ್ಪಿ ಗಾಡಿ ಖಾಲಿ ಆಗ್ಲಿಕ್ಕ ಊಟ ಮಾಡ್ಸಂಗಿಲ್ಲ ನೋಡು, ಹೆಂಗೈತಿ?
ಆಯ್ತು ರೀ.
ಹಾಂ, ಬಡಾನ ಖಾಲಿ ಮಾಡ ಏನ
ನಾವೆಲ್ಲ ಮನೆಗೆ ಬಿಡು ನಾನು.
ಮನಗಸುನ್ ತಡಿ. ಖಾಲಿ ಮಾಡತ್ತಾರ, ಒಳಗೆ ಇಡತಾನ ಪಾಪ. ಇನ್ನೂ ಎಷ್ಟು ಮಾಲ್ ಐತಿ ಖಾಲಿ ಮಾಡಬೇಕು. ಆತ, ಒಂದು ಎರಡು ಸ್ಟ್ಯಾಕ್ ಆದ್ರೆ ಖಾಲಿ ಆತು ನಮ್ಮ ಗಾಡಿ. ಖಾಲಿ ಮಾಡಕತ್ತವ ನಮ್ಮ ನೆನ್ಸಿಂಗ್ ಬಂದಾನ ಮತ್ತು ಅಜಯ್ ಅದಾನ, ಖಾಲಿ ಮಾಡತ್ತಾರ. ಹಾಂ, ಫೈನಲ್ ಆಗಿ ನಮ್ಮ ಗಾಡಿ ಖಾಲಿ ಆತ.
ಹೌದಲ್ಲ?
ಪೂರಾ ಗಾಡಿ ಖಾಲಿ ಮಾಡೀವಿ. ಇಲ್ಲಿ ಅದಾರ ನೋಡ್ರಿ ಅಜ್ಜಾರ, ಗಾಂಧಿ ಅಜ್ಜಾರ ನೋಡ್ರಿ. ಯಾಕಂದ್ರೆ ಮಾರ್ಕೆಟ್ ಬಂದ್ ಐತಿ ಈಗ. ಮಾರ್ಕೆಟ್ ಬಂದ್ ಇದ್ದಿದ್ದಕ್ಕೆ ಬಂದೀವಿ. ಇಲ್ಲೇ ಕರೆಕ್ಟಾಗಿ ಒಂಬತ್ತುವರೆ ಹತ್ತು ಗಂಟೆಗೆ ಬರ್ಬೇಕು. ಅದ್ರ ಸಂಬಂಧ ಕ್ಯಾ ಹೈ ಬಿಲ್ ಪೈಲಾ ದಿಯಾ ದೇಖ ಬಾ ತೂ ಕ್ಯಾ ಪೀಕ್ ಗೀ ಕ್ಯಾ ಕ್ಯಾ. ಫೈನಲ್ ಆಗಿ ಗಾಡಿ ಮಾಡಿ ಈಗ ಎಗ್ ರೈಸ್ ತಿನ್ನಕ್ಕೆ ಬಂದೀವಿ ನೋಡ್ರಿ. ಇಲ್ಲಿ ಎಗ್ ರೈಸ್ ತೊಗೊಂಡೀವಿ ರಂಜಾನ್ ನಾನು.
ಕಂಪ್ನಿ ಅಂಕ್ಯಾರ ಎಲ್ಲ ಬಂದದ ಹೋಟೆಲ್. ಅದಕ್ಕೆ ಎಗ್ ರೈಸ್ ತಿಂದು ಹೊಂಟೀವಿ ಈಗ. ಎಲ್ಲಾಗಿ ಊಟ ಗೀಟ ಅದು ಎಲ್ಲ ಆತ. ಹೋಗುನಿಗೆ ಸೀದಾ ಅಲ್ಲಿಂದ ಊಟ ಗೀಟ ಮಾಡಿ ಸೀದಾ ಈಗ ನಾವು ಗದಗ ಬಂದೇವಿ. ಇಲ್ಲಿಂದ ಹುಬ್ಳಿ ಐವತ್ನಾಲ್ಕು ಕಿಲೋಮೀಟ್ರ್ ತೋರ್ಸತೈತಿ. ಸೀದಾ ಹೋಗುನಿಗೆ. ಲೆಫ್ಟ್ ಹೋದ್ರ ಬಿಕ್ನರ್ ಕಟ್ಟಿ, ರೈಟ್ ಹೋದ್ರ ಗದಗ. ಫೈನಲ್ ಆಗಿ ಟೈಮ್ ಎರಡೂವರೆ ಆತು ಈಗ. ಈ ಕಂಪ್ನಿ ರೀಚ್ ಆಗಿ ನಾನು ರಂಜಾನ್ ಹೊಸಪೇಟೆ ಖಾಲಿ ಮಾಡಿ, ಅವ ಹೊಸಪೇಟೆ ಅವ ಮನೆಗೆ ಹೋಗ್ತಾನ ಪಾಪ. ಅವ್ನ ಗಾಡಿ ಅಲ್ಲೇ ಐತಿ, ನಮ್ಮ ಗಾಡಿ ಇಲ್ಲೇ ಐತಿ. ನಾವು ತಾಡ್ಪಲ್ ಗಿಡ್ಪಲ್ ಇಟ್ಕೊಂಡು ಮನೆಗೆ ಹೋದ್ರತ್ತೆ. ಎಲ್ಲ ಕಂಪ್ನಿ ಕ್ಲೋಸ್ ಆಗೈತಿ. ಎರಡೂವರೆ ಆತು ಈಗ ಟೈಮ್. ರಂಜಾನ್ ಹೊಂಟಾನ ಅವ್ರ ಮನೆಗೆ, ನಾವು ಹೋಗೋಣ. ಏನಾತೆ?
ಎಲ್ಲೋದು ನೋಡ ಲೇಟ್ ಬಳಕದಾವ.
ಎಲ್ಲೋ ಡಿಮ್ ಆಗ್ಯಾವ ಅವು.
ಹೌದಲ್ಲ?
ಹಾಂ, ಒಂದು ಮುಂದೆ ಒಂದು ಹಿಂದೆ ಮಾಡೋನ್, ಒಂದು ಮುಂದೆ ಒಂದು ಹಿಂದೆ ಮಾಡೋನ್ ಇಲ್ಲಿ ಕಂದ್ರೆ ಅಷ್ಟಾಕತ್ ನೋಡ. ಲೈಟ್ ಸೆಟ್ಟಿಂಗ್ ಮಾಡ್ಕೊಳತನವ. ಲೈಟ್ ಸೆಟ್ಟಿಂಗ್ ಮಾಡ್ಕೊಂಡು ಅವನು ಹೋಲಿ, ನಾವು ಹೋಗೋಣಂತೆ. ರಂಜಾನು ಹೊಂಟ, ನಾವು ಹೋಗೋನಿಗೆ ಸೀದಾ ಮನೆಗೆ. ರಂಜಾನ್ ಮುಂದೆ ಹೊಂಟಾನ, ಅವ ಲೆಫ್ಟ್ ಹೋಗ್ಕಾನ, ನಾವು ರೈಟ್ ಹೋಗ್ಬೇಕು. ನಾವು ಮುಂದೋಗಿ ರೈಟ್ ಹೇಳೋಣ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್.